ಗಿಲ್ಲಿ ಅವರ ಅಭಿಮಾನಿಗಳಿಗೆ ಒಂಥರ ವನಭೋಜನ ಅನ್ಕೊಬೋದು. ಪ್ಯೂರ್ ಗೂಸ್ ಬಂಪ್ಸ್ ಇರುತ್ತೆ. ಅದೇ ರೀತಿ ಮ್ಯಾಕ್ಸಿಮಮ್ ಎಲಿವೇಶನ್ ಸಿಗುತ್ತೆ. ಕೊನೆವರೆಗೂ ನೋಡಿ. ತುಂಬಾ ಕೆಲವೊಂದು ಇನ್ಸ್ಟಾಗ್ರಾಮ್ ಪೋಸ್ಟ್ ಎಲ್ಲ ನೋಡ್ತಿದ್ದೆ, ಇರೋದೊಂದು ಹೃದಯ ಗಿಲ್ಲಿ ಎಷ್ಟು ಸಲ ನಮ್ಮನ್ನು ಗೆಲ್ತಿ ಅಂತ. ಅದೇ ರಾಶಿಕಾ ಅವ್ರಿಗೆ ಆ ಒಂದು ಸೊಸೈಟಿಯಲ್ಲಿ ಕೂತ್ಕೊಂಡು ನಾಲ್ಕು ಜನರ ಪರ ನೀವು ಹೋರಾಟ ಮಾಡ್ತಿದ್ದೀರಿ ಅಂತ ಹೇಳಿದ್ರೆ ಮೊದಲು ನಮಗೆ ಬೇಕಾಗಿರೋದೇ ತಾಳ್ಮೆ. ಸೊ ಅದು ನಿಮ್ಗೆ ಇಲ್ವೇ ಇಲ್ವೇ? ಅವರ ಒಂದು ಸಾಧನೆ ಬಗ್ಗೆ, ಅವರು ಮಾಡಿರುವಂತಹ ಒಂದು ಹೋರಾಟದ ಬಗ್ಗೆ ದಯವಿಟ್ಟು ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮೂಲಕ ತಿಳಿಸ್ರಪ್ಪ. ನಾನಂತೂ ನಿಜವಾಗ್ಲೂ ಅವ್ರು ಬಿಗ್ ಬಾಸ್ ಬರೋವರೆಗೂ ಅವ್ರು ನೋಡೇ ಇಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಬೇರೆಯವರ ಒಂದು ಕಾಳು ಎಳಿಲಿಲ್ಲ ಅಂತ ಹೇಳಿದ್ರೆ ಅವ್ನಿಗೆ ಇಲ್ಲಿರೋದಕ್ಕೆ ಸ್ಥಾನಮಾನನೇ ಇಲ್ಲ. ಸೊ ಆ ಥರ ಎಲ್ಲ ಬೈಕೊಂಡು ತಿರುಗಾಡೋರು ಇಬ್ಬರು ಏನಿದ್ದಾರೆ ಮೇಜರ್ ಪರ್ಸನ್ಸು, ಆ ಒಂದು ಬಕೆಟ್ ಗ್ಯಾಂಗ್ಗೆ ಒಬ್ರು ಅಧ್ಯಕ್ಷರು ಉಪಾಧ್ಯಕ್ಷರು ಮೂಲೆಯಲ್ಲಿ ಕೂತ್ಕೊಂಡು ಹೋಗ್ಬಿಟ್ಟು ಗಿಲ್ಲಿ ಬಗ್ಗೆ ಆ ಒಂದು ಎಲಿವೇಶನ್ ಕೊಡ್ತಾ ಇದ್ರೆ ಹೆಂಗಾದ್ರೂ ಎಪಿಸೋಡಲ್ಲಿ ಮಿಸ್ ಮಾಡಿಬಿಟ್ರು ಅಂತ. ಇಡೀ ಎಲ್ರಿಗೂ ನಮಸ್ಕಾರ, welcome back to my channel. ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡ್ತಿದ್ರು ಫಸ್ಟ್ ಲೈಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದು ಇಪ್ಪತ್ತೈದು ಲೈಕ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ವಿಡಿಯೋಗೆ. ಗಿಲ್ಲಿ ಅವರ ಅಭಿಮಾನಿಗಳು ಯಾರೆಲ್ಲ ಇದ್ದಾರೋ ಸೊ ಅವ್ರಿಗೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಈ ವಿಡಿಯೋ ಕೊನೆವರೆಗೂ ನೋಡಿ. ಎಪಿಸೋಡಲ್ಲಿ ಟೆಲಿಕಾಸ್ಟ್ ಆಗದೇ ಇರುವಂತಹ ಕೆಲವೊಂದು ಕ್ಲಿಪ್ಸು ನಿಮಗೆ ತೋರಿಸ್ಕೊಂಡು ಅದ್ರ ಬಗ್ಗೆ ಎಲಿವೇಶನ್ ಮಾತಾಡೋಣ. ಅದೇ ರೀತಿ ನಿನ್ನೆ ನಡೆದಿರುವಂತಹ ಆಟದ ಬಗ್ಗೆ, ಗಿಲ್ಲಿ ತಗೊಂಡಿರುವಂತಹ ನಿರ್ಧಾರದ ಬಗ್ಗೆ, ಗಿಲ್ಲಿ ಮಾತಾಡೋ ಮಾತುಗಳ ಬಗ್ಗೆ ಡಿಸ್ಕಸ್ ಮಾಡೋಣ. ಅದೇ ರೀತಿ ನಿನ್ನೆ ಮನೆಯಲ್ಲಿ ನಡೆದಿರುವಂತಹ ಒಂದು ಹೈಡ್ರಾಮಾ ಏನಿದೆ, ರಘು ಹಾಗೂ ಅಶ್ವಿನಿ ಅವ್ರ ಮಧ್ಯೆ ಆಗಿರುವಂತಹ ಒಂದು ಗಲಾಟೆ ಹೈಡ್ರಾಮಾ ಏನಿದೆ, ಅದರಲ್ಲಿ ನಿಜವಾಗ್ಲೂ ತಪ್ಪ್ಯಾರ್ದು, ಇದ್ರ ಬಗ್ಗೆನೂ ಮಾತಾಡೋಣ. ಸೊ ಇನ್ನೊಂದು ಫೈನಲ್ ಏನು ಅಂತ ಹೇಳಿದ್ರೆ, ಇವತ್ತಿನ ಕಳಪೆ ಮತ್ತೆ ಉತ್ತಮ ಯಾರಿಗೆ ಸಿಗಬಹುದು, ಸೊ ಪ್ರತಿಯೊಂದು ಡಿಸ್ಕಸ್ ಮಾಡೋಣ. ಗಿಲ್ಲಿ ಅವರ ಅಭಿಮಾನಿಗಳಿಗೆ ಒಂಥರ ವನಭೋಜನ ಅನ್ಕೊಬೋದು. ದಯವಿಟ್ಟು ವಿಡಿಯೋ ಕೊನೆವರೆಗೂ ನೋಡಿ. ತುಂಬಾ ಜನ ಈ ವಿಡಿಯೋ ನೋಡಿರಲ್ಲ, ಈ ವಿಡಿಯೋ ನೋಡಿಕೊಂಡು ಮತ್ತೆ ಮಾತಾಡೋಣ ಬನ್ನಿ. ನನಗಂತೂ ಇರೋಕ್ಕಾಗ್ತಿಲ್ಲ ವಿಡಿಯೋ ನೋಡೋವರೆಗೂ. ನೀಟಾಗಿ ಕೇಳಿಸ್ಕೊಳ್ಳಿ.
ತರ ಆಗ್ಬಿಡುತ್ತೆ.
ಇಲ್ಲ, ತುಂಬಾ ಜಾನ್ಸ್. ಅಯ್ಯೋ, ನಮ್ಗೆಲ್ಲ ನಾವ್ ಅದೇನೋ ಹೇಳ್ತಾರಲ್ಲ, ಈ ಕಡೆ ಈ ಕಡೆ ಯೋಚನೆ ಮಾಡಿದ್ರೆ ಅವ್ನು ಇಲ್ಲಿ ಯೋಚನೆ ಮಾಡ್ತಿರ್ತಾನೆ.
ಕೊಡಕ್ಕ ಕೊಡಕ್ಕ
ಮೂರನೇ ಕಣ್ಣು ಒಂದು ಇಲ್ಲ, ತುಂಬಾ ಚಾಲು ಇದ್ದಾನೆ ಅವನೇನಾದ್ರು. ಸ್ವಲ್ಪ ವಿದ್ಯಾಭ್ಯಾಸ, ಸ್ವಲ್ಪ ಓದಿ ಗೀದಿ ಎಲ್ಲ, ಸ್ವಲ್ಪ ಸಂವಿಧಾನ, ಸ್ವಲ್ಪ ರಾಜಕೀಯ, ಸ್ವಲ್ಪ ಇವೆಲ್ಲ ತಿಳ್ಕೊಂಡ್ರೆ.
ವೈಲ್ಡ್ ಫೈರ್ ಆಕ್ಚುಲಿ ಅಶ್ವಿನಿ ಅವ್ರು ಖುದ್ದಾಗಿ ಹೇಳ್ತಿದ್ದಾರೆ, ನಾವೆಲ್ಲ ಬ್ರೈನ್ ಇಟ್ಟು ಆಲೋಚನೆ ಮಾಡಿದೆ, ಅವನು ಇಲ್ಲಿ ಮೂರನೇ ಕಣ್ಣಿಂದ ಯೋಚನೆ ಮಾಡ್ತಾನೆ, ಮೂರನೇ ಕಣ್ಣಿಂದ ಎಲ್ಲ ನೋಡ್ತಾ ಇರ್ತಾನೆ. ಅವನಿಗೆ ಸ್ವಲ್ಪ ವಿದ್ಯಾಭ್ಯಾಸ, ಸಂವಿಧಾನದ ಬಗ್ಗೆ, ರಾಜಕೀಯದ ಬಗ್ಗೆ ಏನಾದ್ರು ತಿಳ್ಕೊಂಡ್ಬಿಟ್ರೆ ಅವ್ನು ತಡೆಯೋರು ಯಾರು ಇಲ್ಲ ಅಂತ. ಪ್ಯೂರ್ ಎಲಿವೇಶನ್ ಇದೆ ಆ್ಯಕ್ಚುಲಿ. ಯಾವಾಗ್ಲೂ ಬೈಕೊಂಡವರು, ಖಾಲಿಯಲ್ಲಿವರು, ಅವನಂದ್ರೆ ಏನಿದೆ ಮನೆಯಲ್ಲಿ, ಕಾವ್ಯ ಇಲ್ಲ ಅಂತ ಹೇಳಿದ್ರೆ ಅವನಿಲ್ಲ, ಬಿಗ್ ಬಾಸ್ ಮನೆಯಲ್ಲಿ ಬೇರೆಯವರ ಒಂದು ಕಾಳು ಎಳಿಲಿಲ್ಲ ಅಂತ ಹೇಳಿದ್ರೆ ಅವ್ನಿಗೆ ಇಲ್ಲಿರೋದಕ್ಕೆ ಸ್ಥಾನಮಾನನೇ ಇಲ್ಲ. ಸೊ ಆ ಥರ ಎಲ್ಲ ಬೈಕೊಂಡು ತಿರುಗಾಡೋರು ಇಬ್ಬರು ಏನಿದ್ದಾರೆ ಮೇಜರ್ ಪರ್ಸನ್ಸು, ಆ ಒಂದು ಬಕೆಟ್ ಗ್ಯಾಂಗ್ಗೆ ಒಬ್ರು ಅಧ್ಯಕ್ಷರು ಉಪಾಧ್ಯಕ್ಷರು ಮೂಲೆಯಲ್ಲಿ ಕೂತ್ಕೊಂಡು ಹೋಗ್ಬಿಟ್ಟು ಗಿಲ್ಲಿ ಬಗ್ಗೆ ಆ ಒಂದು ಎಲಿವೇಶನ್ ಕೊಡ್ತಾ ಇದ್ರೆ ಹೆಂಗಾದ್ರೂ ಎಪಿಸೋಡಲ್ಲಿ ಮಿಸ್ ಮಾಡಿಬಿಟ್ರು ಅಂತ. ಇಡೀ ಕರ್ನಾಟಕ, ಇಡೀ ಪ್ರಪಂಚ ನೋಡ್ತಾ ಇತ್ತಾ ಈ ಒಂದು ಸೀನ್ ಆ್ಯಡ್ ಮಾಡಿದ್ರೆ ತುಂಬ ಬೇಜಾರಾಗ್ತಿದೆ. ಬಟ್ ಇದನ್ನ ನೋಡ್ತಾ ಇದ್ರೆ ಮಾತ್ರ ಅರ್ಥ ಆಗ್ಬಿಟ್ಟಿದೆ ಗಿಲ್ಲಿ ಏನ್ ಆಡ್ತಿದ್ದಾನೆ ಅಂತ ಹೇಳ್ಬಿಟ್ಟು, ಗಿಲ್ಲಿ ಅವರ ಒಂದು ಥಿಂಕಿಂಗ್ ಎಬಿಲಿಟಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು.
Actually mind blowing actually ಇದು ಮಾತ್ರ ನನಗೆ. ನನಗಂತೂ ಇದು ವಿಡಿಯೋ ನೋಡಿದ ತಕ್ಷಣ ನಿಮ್ಮ ಮಧ್ಯೆ ಬರಬೇಕು, ಇದ್ರ ಬಗ್ಗೆ ಶೇರ್ ಮಾಡ್ಕೊಬೇಕು, ಇದ್ರ ಬಗ್ಗೆ ಮಾತಾಡ್ಕೊಬೇಕಂತ ಫುಲ್ ಕ್ಯೂರಿಯಾಸಿಟಿಯಿಂದ ಬಂದೆ. ಸೊ ಅದಕ್ಕೆ ಹೇಳ್ತಿದ್ರೆ ನಿಮ್ಗೇನು ಅನ್ಸುತ್ತೆ ಈ ಇದ್ರ ಬಗ್ಗೆ? ಸೊ ಅವರಿಬ್ಬರು ಕುತ್ಕೊಂಡು ಆ ಮೂಲೆಯಲ್ಲಿ ಮಾತಾಡ್ತಿರೋದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಅದೇ ರೀತಿ ನಿನ್ನೆ ಗಿಲ್ಲಿ ಅವರ ಒಂದು ಆಟ ಅಂತ ಬಂದಾಗ ಆಟ ಅನ್ಕೊಬೋದು, ಒಂದು ಮಾತು ಅಂದಾಗ ಒಂದು ಮಾತು, ಒಂದು ನಿರ್ಧಾರ ಅಂತ ಬಂದಾಗ ಅವ್ರು ತಗೊಂಡಿರುವಂತಹ ಒಂದು ನಿರ್ಣಯ ಸೆಲ್ಯೂಟ್ ಹೇಳಬೇಕು. ಆಕ್ಚುಲಿ ನಿನ್ನೆ ಎಪಿಸೋಡ್ ನೋಡಿರೋರಿಗೆ ಗೊತ್ತಾಗಿರುತ್ತೆ, ಖುದ್ದಾಗಿ ಒಂದು ಬೆಡ್ರೂಮ್ ಅಲ್ಲಿ ಧನುವ್ರು ಬಂದ್ಬಿಟ್ಟು ರಾಶಿಕ ಹೆಸರು ಏನಕ್ಕೆ ತಗೊಂತಾನೆ, ಕಾವ್ಯ ಇದ್ದಿದ್ರೆ ಆಕ್ಚುಲಿ ಲಾಸ್ಟ್ ಗೇಮಲ್ಲಿ ಪಕ್ಕ ಕಾವ್ಯ ನೇಮ್ ತಗೊಂತಿದ್ದ, ರಾಶಿಕ ನೇಮ್ ಏನಕ್ಕೆ ತಗೊಂತಾರೆ ಅಂತ ರಾಶಿಕ ಅವ್ರು ಇತ್ಕೊಂಡು ಹೇಳ್ತಾರೆ, ಅದ್ರ ಬಗ್ಗೆ ನಾನು ಥಿಂಕೇ ಮಾಡಲ್ಲ, ನಾನು ಅದನ್ನ ಮರ್ತೇ ಹೋಗ್ಬಿಟ್ಟಿದ್ದೆ ಅಂತ ಹೇಳ್ತಾರೆ. ಇಂಥವ್ರ ಮಧ್ಯೆ ಆ ಒಂದು ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿ ಚೂಸ್ ಮಾಡೋ ಒಂದು ಸಮಯ ಬಂದಾಗ ನಿಂತ್ಕೊಂಡು ಹೋಗಿ ಎಲಿವೇಶನ್ ಕೊಡ್ತಾ ರಾಶಿಕಾ ನೇಮ್ ಹೇಳ್ದಾಗ ಲಿಟ್ರಲಿ ರಾಶಿಕಾ ಅವ್ರಿಗೆ ಕಣ್ಣಲ್ಲಿ ನೀರು ಬಂದಿತ್ತು. ಸೊ ನೀವು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ ಆ ರೇಂಜ್ಗೆ ನಿನ್ನೆ ಒಂದು ಅವ್ರ ಪರ್ಫಾರ್ಮೆನ್ಸ್ ಇತ್ತು. ಆಟ ಅಂತ ಬಂದಾಗ ಆ ಒಂದು ಪಜಲ್ ಕೂಡ ಕಂಪ್ಲೀಟ್ ಮಾಡಿರಲಿಲ್ಲ ಅಶ್ವಿನಿ ಗೌಡ ಅವರು. ಈ ಕಡೆ ಗೇಮ್ನ ಏಕ್ ಮಾಡ್ದು ಅಂತೂ ಕೂಡ ಕಂಪ್ಲೀಟ್ ಮಾಡಕ್ ಬಿಸಾಕ್ದ. ಪ್ರತಿಯೊಂದನ್ನು ಗಲಾಟೆ ಅಂತ ಬಂದಾಗ ಹಿಂದೆ ಮಾತಾಡೋದೆಲ್ಲ ಡೈರೆಕ್ಟಾಗಿ ಅಲ್ಲೇ ಮಾತಾಡ್ತಾರೆ. ಅವ್ರು ಯಾರೇ ಆಗಿರ್ಲಿ, ಆ ಕಡೆ ಧನುಷ್ ಆಗಿರ್ಲಿ, ಈ ಕಡೆ ರಘು ಅವರಾಗಿರ್ಲಿ, ಆ ಕಡೆ ಅಭಿ ಆಗಿರ್ಲಿ, ಅಲ್ಲೇ ಅಲ್ಲೇ ಮಾತಾಡ್ತಿದ್ದಾರೆ. ನಿನ್ನೆ ನನಗೆ ಯಾಕೋ ಅಭಿಷೇಕ್ ಅವ್ರು ಬಂದ್ಬಿಟ್ಟು ಅಶ್ವಿನಿ ಅವರು ದತ್ತುಪುತ್ರನ ಅನ್ಸ್ಬಿಡ್ತು ಆಕ್ಚುಲಿ. ಆ ರೇಂಜ್ಗೆ ಅವ್ರಿಗೆ ಹೋಗ್ಬಿಟ್ಟು ಕುತ್ಕೊಂಡು ಮಾತಾಡೋದು, ಅವ್ರಿಗೆ ತಲೆ ಸೋರೋದಾಗಿರ್ಬೋದು, ಅವ್ರಿಗೆ ಬಕೆಟ್ ಇಡೋದು ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಸೊ ನನಗಂತೂ ಗೊತ್ತಾಗ್ತಿಲ್ಲ. ಸೊ ಅಭಿ ಅವರು ಮತ್ತೆ ಧನುಷ್ ಅವರು ಯಾಕೆ ಈ ರೇಂಜ್ಗೆ ಹುಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಮೊನ್ನೆ ಹನಿ ಹನಿ ಡ್ರಮ್ ಕಹಾನಿಯ ಒಂದು ಟಾಸ್ಕ್ ನಡೀತಲ್ವಾ, ಸೊ ಆ ವಿಚಾರದಲ್ಲಿ ಅವ್ರಿಗೂ ಅವ್ರಿಗೂ ಒಂದು ಮಾತಿನ ಚಕಮಕಿ, ಮಾತಿನ ವಾಗ್ವಾದ ಆಗುತ್ತಲ್ಲ, ಹೋಗೋಲೆ ಹೋಗೋಲೆ ಅಂತ. ಸೊ ಆವಾಗ್ಲಿಂದ ಫುಲ್ ಹುಡ್ಕೊಂಡ್ಬಿಟ್ಟಿದ್ದಾನೆ ಅಭಿ. ಧನುಷ್ ಆದ್ರೂ ಆ ಕಡೆ ಈ ಕಡೆ ಇರ್ತಾನೆ, ಫುಲ್ ಅಭಿ ಆದ್ರೆ ಫುಲ್ಲು ನೆನ್ನೆ ಹೋಗ್ಬಿಟ್ಟು ನಿನ್ನೆ ಆಗಿರುವಂತಹ ರಘು ಮತ್ತೆ ಅಶ್ವಿನಿ ಅವರ ಗಲಾಟೆದಲ್ಲಿ ಯಾರ್ದು ತಪ್ಪು ಅಂತ ಹೇಳಿದಾಗ ಅಭಿ ಮತ್ತೆ ಧನುಷ್ ಅವ್ರು ಇಬ್ರು ಸೇರಿ ರಘು ಅವ್ರದ್ದೇ ತಪ್ಪು ಅಂತ ಹೇಳ್ತಿದ್ದಾರೆ. ಏನ್ ಮಾಡೋದು ಅವ್ರಿಗೆ ಫುಲ್ ಬಕೆಟ್ ಅಂದ್ರೆ, ಒಬ್ರು ನಾವು ಕೆಟ್ಟದಾಗ ನೋಡಿದೀವಿ ಅಂತ ಹೇಳಿದ್ರೆ ಅವರು ಎಷ್ಟು ಒಳ್ಳೆ ಕೆಲಸ ಮಾಡಿದ್ರು ನಾವು ಕೆಟ್ಟದಾಗ ನೋಡೋದು ನಮ್ಮ ಜನಗಳ ಒಂದು ಪ್ರಕೃತಿ ಧರ್ಮ, ಏನ್ ಮಾಡೋಕ್ಕಾಗಲ್ಲ. ಸೊ ನನಗೆ ಮಾತ್ರ ನಿನ್ನೆ ಒಂದು ಆ ಗಿಲ್ಲಿ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಗಿಲ್ಲಿ ಅವರು ಮಾತಾಡಿದ ಮಾತುಗಳು, ತಗೊಂಡಿದ್ದ ನಿರ್ಧಾರ ಟೆಕೆ ಬೋ ಅನ್ಸ್ಬಿಟ್ಟು ನಿಮ್ಗೇನು ಅನ್ಸೋ ಕಮೆಂಟ್ ಮಾಡ್ಕೊ ತಿಳಿಸ್ಕೊಡಿ. ಸೊ ನಿನ್ನೆ ಮತ್ತೆ ಮನೆಯಲ್ಲಿ ಒಂದು ಐಡ್ರಾಮಾ ನಡೀತು. ಐಡ್ರಾಮಾ ಅಂತ ಹೇಳಿದ್ರೆ ರಘು ಅವ್ರಿಗೆ ಅಶ್ವಿನಿ ಅವ್ರಿಗೆ ಫುಲ್ ಗಲಾಟೆ ಆಯಿತು. ತುಂಬ ಜನ ನೋಡಿರ್ತೀರ, ಯಾರು ಮಾತಿನ ಬರದಲ್ಲಿ ಜಾಸ್ತಿ ಏಕವಚನ ಏಕವಚನ ಬಳಕೆ ಮಾಡಿದ್ರು, ಮೊದಲು ಯಾರು ಬಳಕೆ ಮಾಡಿದ್ರು, ತಿರ್ಗಾ ಅದನ್ನ ಕನ್ಕ್ಲೂಷನ್ ಯಾರು ಕೊಟ್ಟರು. ಸೊ ನಿನ್ನೆ ಅಶ್ವಿನ್ ಮೇಡಮ್ ಅವರು ಮಾಡಿರುವಂತಹ ಆ ಒಂದು ಉಪ್ಪಿನ ಸತ್ಯಾಗ್ರಹ, ಸಾರಿ ಸಾರಿ ಊಟದ ಸತ್ಯಾಗ್ರಹ ಎಷ್ಟು ಮಾತ್ರ ಸರಿ, ನಿಮ್ಗೇನು ಅನ್ನಿಸ್ತು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಸೊ ಬನ್ನಿ ಅದ್ರ ಬಗ್ಗೆನೂ ಒಂದು ಕ್ಲಿಪ್ ಇದೆ, ಅದನ್ನ ನೋಡ್ಕೊಂಡು ಮಾತಾಡೋಣ.
ಮೂವತ್ತೈದು.
ನಿನ್ನಂತವ್ರಿಗೆ ಅಶ್ವಿನಿ ಗೌಡ ಅನ್ನೋರ್ ಬುದ್ಧಿ ಕಲಿಸ್ತಿಲ್ಲ ಅಂದ್ರೆ ಇಡೀ ಜನದಲ್ಲಿ ನಿನ್ ಬುದ್ಧಿ ಯಾಕಂದ್ರೆ.
ಅಯ್ಯೋ ಹೋಗಿ ಹೋಗಿ.
ಇವ್ರೇನು ಅನ್ಕೊಂಡ್ಬಿಟ್ಟಾರೆ, ನನಗೊಂದು ಪಾಯಿಂಟ್ ಇಲ್ಲಿ ಅರ್ಥ ಮಾಡ್ಕೊಬೇಕು. ಅವರು ಪಾಯಿಂಟ್ ಬಂದಾಗ ಪ್ರತಿಯೊಂದು ಸಲನೂ ಅವ್ರು ಏಕವಚನ ಮಾತಾಡ್ತಾರೆ ಬಿಡಿ, ಅವ್ರು ಏಕವಚನ ಮಾತಾಡಿದ್ರೆ ಅದು ದೈವವಚನ ಆಕ್ಚುಲಿ ಅವ್ರಿಗೆ. ಅವ್ರು ಮಾತಾಡೋದು ಏಕವಚನ ಅಲ್ವೇ ಅಲ್ಲ. ಹೋಗೋ ಹೋಗೋಲೆ ನೀನು ಯಾವನೋ ಅವೆಲ್ಲ ಏಕವಚನನೇ ಅಲ್ಲ. ಸೊ ಅವ್ರು ಮಾತಾಡೋದು ಪ್ಯೂರ್ಲಿ ದೈವ ವಚನ ಅಷ್ಟೇ ಅದು.
ಅವ್ರು ಮತ್ತೆ ಮತ್ತೆ ಪದೇ ಪದೇ ಒಂದು ವರ್ಡ್ಸ್ ಯೂಸ್ ಮಾಡ್ತಿರ್ತಾರೆ, ನನ್ನ ವ್ಯಕ್ತಿತ್ವ, ನನ್ನ ಸ್ವಾಭಿಮಾನ, ಹೊರಗಡೆ ನನ್ನ ಐಡೆಂಟಿಟಿ, ನನ್ನ ಪ್ರೊಫೆಷನು. ಸೊ ಮೇಡಮ್ ಅಕ್ಕೋ, ನಿಮ್ಗೊಬ್ರಿಗೆ ಒಂದು ಐಡೆಂಟಿಟಿ, ಒಂದು ಪ್ರೊಫೆಷನ್ ಇರೋದು, ಮನೇಲಿರೋರ್ಗೆ ಯಾರಿಗೂ ಇಲ್ವಾ? ಅವರು ಒಂದು ಸೊಸೈಟಿಲಿ ಏನೋ ಒಂದು ಸ್ಥಾನಮಾನ ಗಳಿಸಿನೇ ಒಳಗಡೆ ಬಂದಿರೋದು. ಬೀದಿಯಲ್ಲಿ ಹೋಗೋನು ಎತ್ಕೊಂಬಂದು ಯಾರನ್ನೂ ಒಳಗಡೆ ಇಕ್ಕಿಲ್ವಲ್ಲ, ಅವ್ರಿಗೊಂದು ಸ್ಥಾನಮಾನ ಇದೆ. ನೀವು ಮಾತಾಡೋದು ಕರೆಕ್ಟಾಗಿದೆಯಾ? ಪ್ರತಿ ಸಲ ರಿಪೀಟ್ ಆಗ್ತಿದೆ ನಿಮ್ದಿದು. ನಿಮ್ದು ಅಂತ ಬಂದಾಗ ಒಂದು ಸ್ಥಾನಮಾನ ಇದ್ದಂಗೆ ಬಿಹೇವ್ ಮಾಡ್ತೀರಾ, ಬೇರೆ ಅವ್ರದ್ದು ಅವ್ರಿಗೆ ಸ್ಥಾನನೇ ಇಲ್ಲದೆ ಇರೋ ರೀತಿ ಮಾತಾಡ್ತೀರಾ. ಬನ್ನಿ ನೋಡೋಣ.
ಅದ್ ಏನ್ ಮಾಡ್ತೀರಾ ಮಾಡ್ಕೊ ಹೋಗಿ.
ಈಗ ಬಂತ ಹೋಗಿ ಬನ್ನಿ ಅಂತ, ಹೋಗಿ ಬನ್ನಿ.
ಅಯ್ಯೋ ಮಾಡ್ಕೊ ಹೋಗಿ, ನಾನು ನೋಡ್ಬಿಟ್ಟಿದೀನಿ ಬೇಜಾನು.
ನಾಲ್ಗೆಗೇನು ಖಾರ ಪುಡಿ ಹಾಕೊಂಡಿದ್ದ
ನೋಡಿ
ಯಾವ ಅಶ್ವಿನಿ ಗೌಡನು ಇಲ್ಲ, ಒಬ್ರೇ ಅಷ್ಟೇ.
ಅವಾಗಿಂದ, ನಾಲ್ಗೆ ಖಾರ ಪುಡಿ ಹಾಕೊಂಡಿದ್ದ ಅವಾಗಿಂದ.
ಜೊತೆಗಿಲ್ಲ ಅಂದ್ರೆ ನೀವ್ ಏನು ಮಾಡಕ್ಕಾಗಲ್ಲ ಹೋಗಿ.
ನಿನ್ನಂತವ್ನಿಂದ ಕೇಳ್ಬೇಕಂತ ಏನಿಲ್ಲ ನಂಗೆ.
ಯಾರನ್ನೋ ಒಬ್ಬರನ್ನ ಬಾಲಂಗುಚ್ಚಿ ತರ ಹಾಕೊಂಡು ಓಡಾಡ್ತಾ ಇರ್ತೀರ.
ಅಶ್ವಿನಿ ಗೌಡ ಅಂತ ನೀನ್ ಇವತ್ ಬುದ್ಧಿ ಕಲಿಸ್ಲಿಲ್ಲ ಅಂದ್ರೆ ಇನ್ಯಾರು ಕಲ್ಸಕ್ ಸಾಧ್ಯ ಇಲ್ಲ.
ಒಬ್ರೇ ಕೆಲಸ ಮಾಡಿ ಫಸ್ಟ್.
ಹೆಣ್ಮಕ್ಳು ನೀನು ತಾನು ಅಂತ ಮಾತಾಡ್ತೀಯ ನೀನ್.
ಆಯ್ತಾಯ್ತು ಹೋಗಿ. ಆಯ್ತು, ನಾನ್ ನೆನ್ನೆ ನೋಡದ್ನಲ್ಲ ಹೆಂಗ್ ಮಾತಾಡಿದ್ರಿ ಅಂತ.
ನಿನಗೇನಿದ್ರೆ ಯಾವ ದೊಡ್ಡ ಗ್ರೇಟ್ ನೀನು, ಯಾವ ದೊಡ್ಡ ಗ್ರೇಟ್ ನೀನು.
ನೀವು ಫಸ್ಟ್ ನೆಟ್ಟಗ್ ಮಾತಾಡಿ, ಆಮೇಲೆ ಬೇರೆಯವ್ರಿಗೆ ಬುದ್ಧಿ ಹೇಳಿ.
ನೀನಿದ್ರೆ ನಿನಗೆ ಗ್ರೇಟು, ನೀನಿದ್ರೆ ನಿನಗೆ ಗ್ರೇಟು.
ಫಸ್ಟ್ ನೀವು ಮಾತಾಡಿ, ನೀವು ಮರ್ಯಾದೆ ಕೊಡಿ ಫಸ್ಟ್.
ಎಂಟು ವಾರದಿಂದ ನೀನೇನ್ ದಬಾಕಿದ್ಯಾ ಅಂತ ನನ್ನ ನೀನು ಮೂರನೇ ವಾರದಿಂದ ಬಂದಾಗಿದೆ, ಏನ್ ದಬಾಕಿದ್ದೀನಿ ನೋಡಿದ್ದೀನಿ.
ನೀವು ಮರ್ಯಾದೆ ಕೊಡಿ ಫಸ್ಟ್, ಆಮೇಲೆ ಬೇರೆಯವ್ರು ಕೊಡ್ತಾರೆ. ನೀವೇ ಮರ್ಯಾದೆ ಕೊಡಲ್ಲ, ಬೇರೆಯವ್ರು ಹೆಂಗ್ ಕೊಡ್ತಾರೆ?
ಏ, just shut up,
ನೋಡಿ
ಏಯ್ ಸುಮ್ನೆ
shut up,
ನೋಡಿ,
ಯಾರ್ಗ್ ಹೇಳ್ತಾ ಇದ್ಯಾ?
shut up, shut up.
ಏಯ್ ಇನ್ನೇನ್ ಏನೋ ಹೆಂಗ್ ಮಾತಾಡ್ತಾ ಇದಾರೆ?
ಅಬ್ಬಬ್ಬಬ್ಬ,
ಹೆಂಗ್ ಮಾತಾಡ್ತಾರ? ನೀನ್ ಹೆಂಗ್ ಮಾತಾಡ್ದ?
ಈ ಹೊಡೆದ್ಬಿಟ್ರಲ್ಲಪ್ಪ.
ಹೋಗಲ್ಲ ಮುಚ್ಚಲ್ಲ ಅಂದ್ರೆ
ನೀನ್ ಹೆಂಗ್ ಮಾತಾಡ್ದೆ ನನ್ನ ಹತ್ರ? ನೀನ್ ಹೆಂಗ್
ಹ್ಞೂ
ಏನ್ ಕೈಯೆಲ್ಲ ಹಿಂಗ್ ಅನ್ನೋದಲ್ಲಿ ಏನ್ ಮಾತಾಡಕ್ ಬರಲ್ವಾ ನನ್ಗೆ?
ಮಾತಾಡ್ದೆ ನನ್ನ ಹತ್ರ? ನೀನ್ ಹೆಂಗ್ ಮಾತಾಡ್ದೆ ನನ್ನ ಹತ್ರ? ಏಯ್, ವಾಕ
ನೋಡು
ಏ ವಾಗ,
ವಾಕಲ್ಲೇ
ನೋಡು.
ಏ ವಾಗಲೇ ಹೋಗು.
ವಾಕಲ್ಲೇ ವಾಕ ವಾಕಲ್ಲೇ ವಾಕಲ್ಲೇ.
ಏನ್ ಮಾತಾಡೋದ್ ನೋಡದೆ.
ನೀನು ಅಂತ ನೀನ್ ಮಾತಾಡ್ದೆ.
ಆಕ್ಚುಲಿ ನೆನ್ನೆ ಗಲಾಟೆ ಮಾಡಿದಾಗ ಒಪ್ಕೊಳ್ಳೋಣ, ರಘು ಸರೇ ಒಳಗಡೆ ಬಂದು ಕ್ಲೀನ್ ಮಾಡಿ ಅಂತ ಹೇಳಿದಾಗ ಅವರು ಬ್ಯಾಕ್ ಪೇನ್ ಇದೆ ಹತ್ತು ನಿಮಿಷ ಆದ್ಮೇಲೆ ಕೊಡಿಸ್ತೀನಿ ಅಂತ ಹೇಳಿದಾಗ ಅವ್ರ ಟೋನ್ ಕೂಡ ಡಿಫ್ರೆಂಟ್ ಆಗಿತ್ತು. ಅದು ಖುದ್ದಾಗಿ ಧನುಷ್ ಅವರೇ ಹೋಗ್ಬಿಟ್ಟು ಅಶ್ವಿನಿ ಅವ್ರ ಹತ್ರ ಹೋಗ್ಬಿಟ್ಟು ಡಿಸ್ಕಸ್ ಮಾಡ್ತಾರೆ, ಸರಿ ಅದನ್ನ ಬಿಟ್ಟಾಕೋಣ. ಸೊ ಆ ಒಂದು ವಿಚಾರದಲ್ಲಿ ಒಂದು ಮಾತು ಮಾತು ಬಂದಾಗ ಡೆಫಿನೆಟ್ಲಿ ನೀನು ಹೋಗು ಅಂದಿರ್ತಾರೆ ಅಶ್ವಿನಿ ಅವ್ರನ್ನ. ಅಶ್ವಿನಿ ಅವ್ರನ್ನ ರಘು ಅವರು ಹೋಗು ಅಂದಿದ್ದು ಒಪ್ಕೊಳ್ಳೋಣ, ಫಸ್ಟ್ ಅವರೇ ಹೋಗು ಅಂತ ಹೇಳಿದ್ದು. ಅದಾದ್ಮೇಲೆ ಒಂದೇ ಒಂದು ಆ ಪದ ಬಳಕೆ ಮಾಡೋದಕ್ಕೆ ಎಷ್ಟೆಲ್ಲ ಮಾತಾಡಿದ್ರು, ವೇಸ್ಟ್ ಫೆಲೋ ಅಂತ ಹೇಳಿದ್ರು, ಯಾವ ನೀನು ಅಂತ ಹೇಳಿದ್ರು, ಮನೆಯಿಂದ ಆಚೆಗೆ ಹೋಗಲ್ಲ ಅಂತ ಹೇಳಿದ್ರು, ಎಷ್ಟು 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 ಏನೋ ಮಾತಿನ ಬರದಲ್ಲಿ ಒಂದ್ಸಲ ಬಂದ್ಬಿಡ್ತು. ಆಕ್ಚುಲಿ ಅವ್ರೇನು ಅವ್ರಿಗಿಂತೇನು ಭಾರಿ ದೊಡ್ಡವ್ರೇನಲ್ಲ, ಈಕ್ವಲ್ ಏಜು ಇಲ್ಲ ಅಂತೆಲ್ಲ ಅವ್ರಿಗಿಂತ ಚಿಕ್ಕವ್ರು ಆಗಿರ್ತಾರೆ. ಆ ಒಂದು ವರ್ಡ್ಗೆ ಏನಪ್ಪ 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 ಏನೋ ಅವ್ರು ಮಾಡಿರೋ ದೊಡ್ಡ ಕ್ರೈಮ್ ಥರ ಅದನ್ನ ಡೋರ್ನ ತಡ್ತಾರೆ. ಈ ಕಡೆ ಯಾರೋ ಇಟ್ಕೊಂಡಿದ್ರೆ ಬಿಡಿಸ್ಕೊಂಡು ಆ ಗ್ಲಾಸ್ ಡೋರ್ನ ಒದೆಯಕ್ಕೆ ಹೋಗ್ತಾರೆ, ಹೋಗೋಲೆ ಬರೋಲೆ ಅಂತಾರೆ. ಇದೆಷ್ಟು ಮಾತ್ರ ಒಬ್ಬ ಹೊರಗಡೆ ಹೋರಾಟಗಾರ್ತಿ ಅಂತ ನೀವು ಗುರುತಿಸ್ಕೊಂಡಿರೋರು ಮೊದಲು ನಿಮ್ಗೆ ಇರ್ಬೇಕಾಗಿರೋದೇ ಒಂದು ತಾಳ್ಮೆ. ಸೊಸೈಟಿಯಲ್ಲಿ ಕೂತ್ಕೊಂಡು ನಾಲ್ಕು ಜನರ ಪರ ನೀವು ಹೋರಾಟ ಮಾಡ್ತಿದ್ದೀರಿ ಅಂತ ಹೇಳಿದ್ರೆ ಮೊದಲು ನಮಗೆ ಬೇಕಾಗಿರೋದೇ ತಾಳ್ಮೆ. ಸೊ ಅದು ನಿಮ್ಗೆ ಇಲ್ವೇ ಇಲ್ವೇ? ಸೊ ಅದು ಯಾವ ರೀತಿ ನೀವು ಜನಗಳನ್ನ ಜನಗಳಿಗೆ ಪೋಟ್ರೆ ಆಗಿದ್ರು ನನಗಂತೂ ಅರ್ಥ ಆಗ್ತಿಲ್ಲ. ಸೊ ಅವರ ಒಂದು ಸಾಧನೆ ಬಗ್ಗೆ, ಅವರು ಮಾಡಿರುವಂತಹ ಒಂದು ಹೋರಾಟದ ಬಗ್ಗೆ ದಯವಿಟ್ಟು ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮೂಲಕ ತಿಳಿಸ್ರಪ್ಪ. ನಾನಂತೂ ನಿಜವಾಗ್ಲೂ ಅವ್ರು ಬಿಗ್ ಬಾಸ್ ಬರೋವರೆಗೂ ಅವ್ರು ನೋಡೇ ಇಲ್ಲ, ಇದಂತೂ ನಿಜ. ಸೊ ಇದ್ರಲ್ಲಿ ಯಾರು ನಿಮ್ಗೆ ತಪ್ಪು ಅನ್ಸುತ್ತೆ? ನನಗನ್ಸುತ್ತೆ ಹಂಡ್ರೆಡ್ ಪರ್ಸೆಂಟು, ಒಂದು ಪಾಯಿಂಟ್ ಒನ್ ಪರ್ಸೆಂಟ್ ಕೂಡ ನಾನು ಅವ್ರಿಗೆ ಸಪೋರ್ಟ್ ಮಾಡೋಕ್ಕೆ ಚಾನ್ಸ್ ಇಷ್ಟನೇ ಪಡಲ್ಲ ಈ ವಿಚಾರದಲ್ಲಿ. ಡೆಫಿನೆಟ್ಲಿ ಈ ವಿಚಾರದಲ್ಲಿ ರಘು ಅವರು ಎಷ್ಟೋ ಬೆಟರ್ ಅನ್ಸುತ್ತೆ ನಮಗೆ.
ನನಗಂತೂ ತುಂಬ ಬೇಜಾರುತ್ತೆ ಆ ಥರ ಮಾತಾಡೋದು. ಸೊ ಇನ್ನೊಂದು ವಿಚಾರ ಅಂತ ಬಂದಾಗ ನಮಗೆ ಈ ವಾರದ ಒಂದು ಕಳಪೆ ಮತ್ತು ಉತ್ತಮ ಯಾರು ಕೊಡ್ಬೋದು? ಸೊ ಕಳಪೆ ಮತ್ತೆ ಡಿಸ್ಕಸ್ ಮಾಡೋಣ. ಉತ್ತಮ ಅಂತ ಬಂದಾಗ ಡೆಫಿನೆಟ್ಲಿ ನನ್ನ ಮೈಂಡಲ್ಲಿರೋದು ಮೋಸ್ಟ್ಲಿ ಅವರಿಗೆ ಬರ್ಬೋದೇನೋ. ರಕ್ಷಿತಾ ಮಾತ್ರ ಸೂಪರಾಗಿ ಆಡಿದಾಳೆ ವೀಕಲ್ಲಿ ಆಟ ಅಂತ ಹೇಳ್ಬೋದು. ಅವಳು ತೊಗೊಂಡಿರುವಂತಹ ಒಂದು ಆಟದ ಡಿಸಿಷನ್ಸ್ ಆಗಿರ್ಬೋದು. ನಿನ್ನೆ ಅವರು ಊಟ ಬಿಟ್ಟಾಗ, ಅವರು ಅಶ್ವಿನಿ ಗೌಡರು ಊಟ ಬಿಟ್ಟಿರ್ತಾರಲ್ವ, ಆ ಬಿಟ್ಟಾಗ ರಘು ಅವ್ರಿಗೆ ರಘು ಅವ್ರ ಹತ್ರ ಹೋಗ್ಬಿಟ್ಟು ಮಾತಾಡಿದ ರೀತಿ ಆಗಿರ್ಬೋದು, ಪ್ರತಿಯೊಂದು ಅಷ್ಟೇ. ಅವಳು ಆ್ಯಕ್ಚುಲಿ ಕಿಚ್ಚನ ಚಪ್ಪಾಳಿಗೂ ಕೂಡ ಡಿಸರ್ವೇ. ಸೊ ಯಾಕೋ ಟೂ ವೀಕ್ಸಿಂದ ಕಿಚನ್ ಚಪ್ಪಾಳೆ ರಕ್ಷಿತಾ ಅವ್ರಿಗೆ ಬರ್ತಿಲ್ಲ. ಸೊ ಅದೇ ರೀತಿ ಅಷ್ಟು ಮಾತ್ರ ಬೇರೆಯವ್ರು ಬಿಹೇವ್ ಮಾಡಿದಿದ್ರೆ, ಇಷ್ಟು ಮಾತ್ರ ಏನು ಕಾಂಟ್ರಿಬ್ಯೂಷನ್ ಕೊಡ್ತಿದ್ದಾರೆ ಆ ಒಂದು ಒಳ್ಳೆ ರೀತಿಯಲ್ಲಿ ರಕ್ಷಿತಾ ಕೊಟ್ಟಂಗೆ ಏನಾದ್ರು ಅಶ್ವಿನಿ ಗೌಡರು ಕೊಟ್ಬಿಟ್ಟಿದ್ರೆ ಯಾವಾಗೋ ಕಿಚನ್ ಚಪ್ಪಾಳೆ ಬಂದ್ಬಿಡೋದು ಹಂಡ್ರೆಡ್ ಪರ್ಸೆಂಟು. ಸೊ ನನ್ನ ಪ್ರಕಾರ ರಕ್ಷಿತಾಗೆ ಬರಬಹುದು. ಅದು ಬಿಟ್ಟರೆ ಡೆಫಿನೆಟ್ಲಿ ಕಾವ್ಯ ಅವ್ರಿಗೆ. ಯಾಕೆಂತ ಹೇಳಿದ್ರೆ ಅವರು ಆಟದಲ್ಲಿ ಇಲ್ಲದೇ ಇರೋ ಪಕ್ಷದಲ್ಲಿ ಕೂಡ ಕೆಲವೊಂದು ಉಸ್ತುವಾರಿ ಕೆಲಸಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ, ನಿರ್ವಹಣೆ ಮಾಡಿದ್ದಾರೆ. ಅದಕ್ಕೇನಾದರೂ ಅವ್ರಿಗೆ ಬರ್ಬೋದು. ಇವಾಗ ಏನಾಗುತ್ತೆ ಗೊತ್ತಾ, ಎ ಟೀಮು ಬಿ ಟೀಮ್ ಅಂತ ಒಂದು ಎರಡು ಟೀಮ್ ಇತ್ತಲ್ವ, ಗಿಲ್ಲಿ ಟೀಮು ಅಶ್ವಿನಿ ಗೌಡರ ಟೀಮು. ಡೆಫಿನೆಟ್ಲಿ ಗಿಲ್ಲಿ ಟೀಮಲ್ಲಿ ಯಾರ್ಯಾರಿದ್ರು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಅಶ್ವಿನಿ ಗೌಡವ್ರಿಗೆ ಕಳಪೆ ಕೊಡ್ತಾರೆ, ಇದಂತೂ ನಿಜ. ಸೊ ಅದರಲ್ಲಿ ಯಾರ್ಯಾರಿದ್ರು ಅಶ್ವಿನಿ ಗೌಡವ್ರ ಟೀಮಲ್ಲಿ, ಅದ್ರಲ್ಲಿ ಮೋಸ್ಟ್ಲಿ ಕೆಲವರು ಗಿಲ್ಲಿ ಕೊಡ್ಬೋದು, ಕೆಲವರು ರಘು ಅವ್ರು ಕೊಡ್ಬೋದು. ಸೊ ಮೆಜಾರಿಟಿ ನನ್ನ ಪ್ರಕಾರ ಕಳಪೆ ಬಂದ್ಬಿಟ್ಟು ಅಶ್ವಿನಿ ಗೌಡ ಅವ್ರಿಗೆ ಬರ್ತಾರೆ, ಮತ್ತೊಂದು ಸಲ ಜೈಲ್ಗೆ ಹೋಗೋದಂತೂ ಕನ್ಫರ್ಮ್. ಸೊ ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ? ಸೊ ಗಿಲ್ಲಿಗೆ ಯಾಕೆ ಬರಲ್ಲ ಅಂತ ಹೇಳಿದ್ರೆ ಕೆಲವೊಂದು ವಿಚಾರದಲ್ಲಿ ಮಿತಿ ಮೀರಿದ್ದಾರೆ. ಆ ಒಂದು ಹನಿ ಹನಿ ಡ್ರಮ್ ಕಹಾನಿ ಅಂತ ಇದ್ದಾಗ ಅವರು ಕೂಡ ಅಂದರೆ ಅವ್ರು ಕೂಡ ಒಂದು ಮಾತಿನ ವಾಗ್ವಾದ ಕೇಳ್ದಿದ್ರು. ಸೊ ಫುಲ್ ಟಾಂಟ್ ಎಲ್ಲ ಮಾಡ್ತಿದ್ದಾರೆ. ಆ ಒಂದು ವಿಚಾರದಿಂದ ಅಶ್ವಿನಿ ಗೌಡ ಟೀಮಲ್ಲಿರೋರು ಯಾರೇ ಆಗಲಿ ಗಿಲ್ಲಿಗೆ ಉತ್ತಮ ಕೊಡೋಕೆ ಚಾನ್ಸೇ ಇಲ್ಲ. ಮೊದಲನೇ ಟಾಸ್ಕು ಅಶ್ವಿನಿ ಗೌಡ ಅವರು ವಿನ್ ಆದಾಗ ಡೆಫಿನೆಟ್ಲಿ ಯಾರಾದರೂ ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿ ಚೂಸ್ ಮಾಡಬೇಕಾಗಿದ್ದು ರಕ್ಷಿತಾ ಶೆಟ್ಟಿ ಅವ್ರನ್ನ. ಸೊ ಅಲ್ಲಿ ಅಭಿ ಅವ್ರನ್ನ ಯಾವ ಥರ ಚೂಸ್ ಮಾಡಿದ್ರೋ ಗೊತ್ತಿಲ್ಲ. ಸೊ ಅಭಿ ಅವ್ರು ಯಾವ ಥರ ತೂಕ ಹೊತ್ಕೊಂಡು ಹೆಗ್ಲ ಮೇಲೆ ನಿಂತ್ಕೊಂಡಿದ್ರು, ಅದೇ ರೀತಿ ಈಕ್ವಲ್ ಸ್ಟ್ರೆಂತ್ ಆಗಿ ಧನು ಅವ್ರು ಕೂಡ ಇದ್ರು. ಅಲ್ಲಿ ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಎಣ್ಣೆ ಸುಡ್ದಂಗಾಗಿಲ್ವಾ? ಸೊ ಆ ಒಂದು ವಿಚಾರದಿಂದ ರಕ್ಷಿತಾ ಶೆಟ್ಟಿ ಡಿಸರ್ವ್ ಇದ್ಲು ಕ್ಯಾಪ್ಟನ್ಸಿ ಕಂಟೆಂಡರ್ ಆಗೋದಕ್ಕೂ ಕೂಡ, ಅದು ಕೂಡ ಮಿಸ್ ಆಗೈತೆ. ಅಟ್ಲೀಸ್ಟ್ ಉತ್ತಮ ಅದು ಬರುತ್ತೆ. ಅವಳು ಯಾವ ಟೀಮಲ್ಲಿ ಇದ್ದಾಳೋ ಆ ಟೀಮ್ ಡೆಫಿನೆಟ್ಲಿ ಗೆದ್ದಿದೆ. ನಿನ್ನೆ ಕೂಡ ಗಿಲ್ಲಿ ಅವ್ರ ಟೀಮಲ್ಲಿ ಇದ್ರು, ನಿನ್ನೆ ಗೆದ್ರು. ಅದಕ್ಕೆ ಮುಂಚೆ ರಕ್ಷಿತಾ ಅಶ್ವಿನಿ ಗೌಡ ಅವ್ರ ಟೀಮಲ್ಲಿ ಇದ್ರು, ಅದು ಕೂಡ ಗೆದ್ದಿದೆ. ಆ ವಿಚಾರದಲ್ಲಿ ನಾನು ಸ್ಟ್ರಾಂಗ್ ಆಗಿ ಬಿಲೀವ್ ಮಾಡ್ತಿದ್ದೀನಿ ರಕ್ಷಿತಾ ಶೆಟ್ಟಿ ಅವ್ರಿಗೆ ಉತ್ತಮ ಬರ್ಬೋದು. ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಇದು ಇವತ್ತಿನ ವಿಚಾರ. ನನಗೆ ಗಿಲ್ಲಿ ಅವ್ರು ನೆನ್ನೆ ಆಡಿರುವಂತಹ ಆಟ ಆಗಿರ್ಬೋದು, ಅವ್ರ ಬಗ್ಗೆ ಇಲ್ಲಿ ಮೂಲೆಯಲ್ಲಿ ಕೂತ್ಕೊಂಡು ಕೊಟ್ಟಿರುವಂತಹ ಎಲಿವೇಶನ್ಸ್ ಆಗಿರ್ಬೋದು, ಗಿಲ್ಲಿ ಒಂದು ನಿರ್ಧಾರ ತಗೊಳ್ಬೇಕಾಗಿರುವಾಗ ಅವ್ರು ತಗೊಂಡಿರುವಂತಹ ಒಂದು ನಿರ್ಧಾರ ಆಗಿರ್ಬೋದು, ಪ್ಯೂರ್ ಗೂಸ್ ಬಂಪ್ಸು ತುಂಬ ಚೆನ್ನಾಗಿತ್ತು. ಸೊ ಅದೇ ರೀತಿ ಆಟ ಆಡಬೇಕು. ತುಂಬ ಕೆಲವೊಂದು ಇನ್ಸ್ಟಾಗ್ರಾಮ್ ಪೋಸ್ಟ್ ಎಲ್ಲ ನೋಡ್ತಿದ್ದೆ, ಇರೋದು ಒಂದು ಹೃದಯ ಗಿಲ್ಲಿ ಎಷ್ಟು ಸಲ ನಮ್ಮನ್ನು ಗೆಲ್ತಿ ಅಂತ. ಅದೇ ರಾಶಿಕ್ ಅವ್ರಿಗೆ ಆ ಒಂದು ಕ್ಯಾಪ್ಟನ್ಸಿ ಕಂಟೈನರ್ ಕೊಡ್ತಾರಲ್ವ, ಆವಾಗ ತುಂಬ ಇಷ್ಟ ಆಯಿತು. ಸೊ ನಿಮ್ಗೆ ಇದ್ರ ಬಗ್ಗೆ ಏನು ಅನ್ಸುತ್ತೆ? ಅಶ್ವಿನಿ ಗೌಡ ಅವ್ರದ್ದು, ರಘು ಅವ್ರದ್ದು ಇವರಿಬ್ಬರ ಮಧ್ಯೆ ತಪ್ಪು ಯಾರ್ದು ಅನ್ಸುತ್ತೆ? ಅದೇ ರೀತಿ ಕಳಪೆ ಉತ್ತಮ ಯಾರಿಗೆ ಬರ್ಬೋದು? ಸೊ ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮೂಲಕ ತಿಳಿಸ್ಕೊಳ್ಳಿ. ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡ್ತಾರೆ ಲೈಕ್ ಮಾಡ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದು ಇಪ್ಪತ್ತೈದು ಲೈಕ್ಸ್ನ ಈ ವಿಡಿಯೋಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ಧನ್ಯವಾದಗಳು.